ನಮಸ್ಕಾರ, ನಾನು ಡಾಕ್ಟರ್ ವಿದ್ಯಾಧರ್ ಪತ್ತಾರ್. ಕಳೆದ 19 ವರ್ಷಗಳಿಂದ Smile Care Dental clinic ಜಮಖಂಡಿಯಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಕಳೆದ ವಿಡಿಯೋಗಳಿಂದ ನಾನು ಹೇಳ್ತಾ ಇದ್ದೆ, ಡೆಂಟಲ್ ಮಿತ್ಸ್ ಬಗ್ಗೆ ನಿಮಗೆ ಅವೇರ್ನೆಸ್ ಕೊಡ್ತಾ ಇದ್ದೆ. ಸಾಮಾನ್ಯವಾಗಿ ಎಲ್ಲರೂ ಕೇಳೋ ಪ್ರಶ್ನೆ ಏನು ಗೊತ್ತಾ? ಹಲ್ಲುಗಳನ್ನು ಕ್ಲೀನ್ ಮಾಡಿಸೋದ್ರಿಂದ ಅಥವಾ ಸ್ವಚ್ಛ ಮಾಡಿಸೋದ್ರಿಂದ ನಮ್ಮ ಹಲ್ಲುಗಳು ಸಡಿಲಗೊಳ್ಳುತ್ತವಾ ಅಂತ ಹೇಳಿ. ಅದರ ಬಗ್ಗೆ ನಾನು ನಿಮಗೆ ವಿವರವಾಗಿ ಅಷ್ಟೇ ಸ್ವೀಟ್ ಅಂಡ್ ಶಾರ್ಟ್ ಆಗಿ ನಿಮಗೆ ಹೇಳ್ಕೊಡ್ತೇನೆ. ಸಾಮಾನ್ಯವಾಗಿ ಎಲ್ಲರೂ ಕೇಳೋ ಪ್ರಶ್ನೆ ಏನ್ ಗೊತ್ತಾ? ಹಲ್ಲುಗಳನ್ನು ಸ್ವಚ್ಛ ಮಾಡಿಸುವುದರಿಂದ ನಮ್ಮ ಹಲ್ಲುಗಳು ಸಡಿಲಗೊಳ್ಳುತ್ತವೆ ಅಂತ ಹೇಳಿ. ಅದರ ಜೊತೆ ಮತ್ತೇನೇನು ಕೇಳ್ತಾರೆ ಗೊತ್ತಾ? ನಾವು ಹಲ್ಲು ಕ್ಲೀನ್ ಮಾಡಿಸೋದ್ರಿಂದ ನಮ್ಮ ಹಲ್ಲುಗಳು ಸಡಿಲಗೊಳ್ಳುತ್ತವೆ. ಎರಡನೇದಾಗಿ ಏನ್ ಕೇಳ್ತಾರೆ ಗೊತ್ತಾ? ನಮ್ಮ ಹಲ್ಲುಗಳ ನಡು ನಾವು ಕ್ಲೀನ್ ಮಾಡಿಸೋದ್ರಿಂದ ಗ್ಯಾಪ್ಗಳು ಹೆಚ್ಚಾಗುತ್ತದ, ನಾವು ಹಲ್ಲುಗಳನ್ನು ಸ್ವಚ್ಛ ಮಾಡಿಸುವುದರಿಂದ ಹಲ್ಲುಗಳು ಸೆನ್ಸಿಟಿವಿಟಿ ಹೆಚ್ಚಾಗುತ್ತಾ, ಅಂದ್ರೆ ಜುಮ್ ಬರೋದು ಹೆಚ್ಚಾಗುತ್ತಾ, ಅಥವಾ ನಾವು ಹಲ್ಲುಗಳನ್ನು ಸ್ವಚ್ಛ ಮಾಡಿಸೋದ್ರಿಂದ ನಾವು ನಕ್ಕಾಗ ಕಾಣುವ ಎನಾಮೆಲ್ ಏನಿರುತ್ತಲ್ಲ, ಬಿಳಿ ಪದರು, ಅದು ಸ್ಟ್ರಿಪ್ ಅವೇ ಆಗುತ್ತಾ, ಅದು ಹೋಗಿ ಬಿಡುತ್ತಾ ಅಂತ ಹೇಳಿ ಕೇಳೋದು ಬಹಳ ಜನ ಇರ್ತಾರೆ. ಅದಲ್ಲದೆ ಇನ್ನೊಂದೇನ್ ಗೊತ್ತಾ? ನಾವು ಹಲ್ಲುಗಳನ್ನ ಕ್ಲೀನ್ ಮಾಡೋದ್ರಿಂದ ನಮ್ಮ ವಸಡಿಗಳಲ್ಲಿ ರಕ್ತ ಬರೋದು ಹೆಚ್ಚಾಗುತ್ತದೆ ಅಂತ ಹೇಳಿ ಕೇಳ್ತಾರೆ. ಹಲ್ಲು ತೆಗೆಯುವುದರಿಂದ ಕಣ್ಣು ಹೋಗುತ್ತಾ ಅಥವಾ ಹಲ್ಲುಗಳಲ್ಲಿ ಕಣ್ಣಿಗೆ ಕಾಣುವಂತಹ ಹುಳಗಳು ಇರುತ್ತವ ಅನ್ನೋದನ್ನ ನಾನು ಹಿಂದಿನ ಎರಡು ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೆ. ಅದರ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ನೀವು ಅದನ್ನ ನೋಡಿ. ಹಲ್ಲು ಸ್ವಚ್ಛ ಮಾಡುವುದರಿಂದ ಹಲ್ಲುಗಳು ಸಡಿಲವಾಗುತ್ತದ ಆಗುವುದಿಲ್ಲ ಎಂಬುದನ್ನೇ ಫ್ಯಾಕ್ಟ್. ಅದರ ಬಗ್ಗೆ ನಾನು ಸ್ವಲ್ಪ ವಿವರವಾಗಿ ನಿಮ್ಗೆ ಹೇಳ್ತೇನೆ. ನಾವು ಹಲ್ಲುಗಳನ್ನು ಯಾವಾಗ ಸ್ವಚ್ಛ ಮಾಡಿಸಿಕೊಳ್ತೇವೆ ಗೊತ್ತಾ? ನಾವು ಬಾಯಿಯಿಂದ ದುರ್ವಾಸನೆ ಬರುವಾಗ ನಾವು ಹಲ್ಲುಗಳನ್ನ ಕ್ಲೀನ್ ಮಾಡಿಸಿಕೊಳ್ಳುತ್ತೇವೆ. ನಾವು ನಕ್ಕಾಗ ಹಳದಿಯಾದಂತ ಹಲ್ಲುಗಳು ಅಥವಾ ಹಸಿರುಗಟ್ಟಿದಂತ ಹಲ್ಲುಗಳು, ಕಪ್ಪಾದಂತ ಕಲೆಗಳಾದಾಗ ನಾವು ಹಲ್ಲುಗಳನ್ನ ಕ್ಲೀನ್ ಮಾಡಿಸಿಕೊಳ್ಳುತ್ತೇವೆ. ಬ್ಲೀಡಿಂಗ್ ಗಮ್ಸ್ ಅಂದ್ರೆ ನಾವು ಬ್ರಷ್ ಮಾಡುವಾಗ ಅಥವಾ ನಾವು ಉಗುಳಿದಾಗ ರಕ್ತ ಬರುವಾಗ ನಾವು ಹಲ್ಲುಗಳನ್ನ ಸ್ವಚ್ಛ ಮಾಡಿಸಿಕೊಳ್ಳುತ್ತಿರುತ್ತೇವೆ. ನಾವು ಯೂಶುವಲಿ ಊಟ ಮಾಡಿದ ಮೇಲೆ ಏನಾಗ್ತಾ ಇರ್ತದೆ ಗೊತ್ತಾ? ನಾವು ಕೂಲ್ ಡ್ರಿಂಕ್ಸು, ಕಾಫಿ, ಟೀ ಊಟ ಆದ್ಮೇಲೆ ನಾವು ಒಂದ್ ಮುಂಜಾನೆ ಬ್ರಷ್ ಮಾಡಿದ್ಮೇಲೆ ಮತ್ತೆ ಮರುದಿನನೇ ನಾವು ಬ್ರಷ್ ಮಾಡುವುದರಿಂದ ನಮ್ಮ ಹಲ್ಲುಗಳ ಮೇಲೆ ಹಳದಿಯಾದಂತಹ ಒಂದು ಪ್ಲಾಕ್, ಒಂದು ಟಾಟರ್ ಅಥವಾ ಒಂದು ಕ್ಯಾಲ್ಕುಲಸ್ ಟೈಪ್ ಅಲ್ಲಿ ಒಂದು ಪದಾರ್ಥ ಕ್ರಿಯೇಷನ್ ಆಗುತ್ತೆ. ಅದು ಏನಾಗುತ್ತೆ, ಕ್ರಮೇಣ ಹಳದಿ ಇದ್ದಂತಹ ಭಾಗ ಕಪ್ಪಾಗಿ ಹಸಿರುಗಟ್ಟಿ ಪಾಚುಗಟ್ಟಿ ಬಿಟ್ಟುತ್ತೆ. ಕಪ್ಪಿ ಮಾಂಸ ಇರುತ್ತಲ್ಲ ಹಾಗೆ ಆಗುತ್ತೆ. ಅದರಿಂದ ಏನಾಗುತ್ತೆ, ಹಲ್ಲುಗಳ ನಡು ಗ್ಯಾಪು ಹೆಚ್ಚಾಗುತ್ತದೆ. ಯಾವಾಗ ನಾವು ಹಲ್ಲುಗಳನ್ನು ಸ್ವಚ್ಛ ಮಾಡಿಸುತ್ತೇವೆಯೋ ಅವಾಗ ನಿಮಗದು ಟಾಟರ್ ಅದರ ಎರಡು ಹಲ್ಲಿನ ನಡುವೆ ಇರುವಂತಹ ಪದಾರ್ಥಗಳು ಹೋದ ಮೇಲೆ ನಿಮಗೆ ಗ್ಯಾಪ್ ಬಂದ ಹಂಗ ಕಾಣಿಸಿಕೊಳ್ಳುತ್ತದೆ. ಆದರೆ ಅದು ಯೂಶುವಲಿ ಹಲ್ಲುಗಳನ್ನ ಕ್ಲೀನ್ ಮಾಡೋದ್ರಿಂದ ಆಗುವ ಗ್ಯಾಪ್ಗಳು ಇರುವುದಿಲ್ಲ. ಎರಡನೇದಾಗಿ ಏನಪ್ಪಾ ಅಂತಂದ್ರೆ, ನಾವು ಊಟ ಮಾಡಿದ ನಂತರ ಹಲ್ಲುಗಳ ನಡು ಕುಟ್ಟಂತ ಆಹಾರ ಪದಾರ್ಥ ಬ್ಯಾಕ್ಟೀರಿಯಾದಿಂದ ಅಲ್ಲಿ ಬ್ಯಾಕ್ಟೀರಿಯಾ ಗ್ರೋತ್ ಆಗಿ ಗಮ್ ಒಳಗೆ ಇನ್ಫೆಕ್ಷನ್ ಆಗಿ ಬ್ಲೀಡಿಂಗ್ ಬರೋದ್ರಿಂದ ಎಷ್ಟು ಪದಾರ್ಥ ನಿಮಗೆ ಕಾಣಿಸುತ್ತದೋ ಹಲ್ಲುಗಳ ಮೇಲೆ ಅಷ್ಟೇ ಗಮ್ಗ ಒಳಗಡೆ ಅಂದ್ರೆ ರೂಟದಲ್ಲಿ ಸಹ ಅದು ಪದಾರ್ಥ ಕ್ಯಾಲ್ಕುಲಸ್ ಅಂತೀವಲ್ಲ, ಅದು ಜಿಡ್ಡಾದಂತ ಪದಾರ್ಥ ಅಲ್ಲಿ ಕೂತಿರುತ್ತೆ. ಅದನ್ನ ನಾವು ಏನ್ ಮಾಡ್ತೀವಿ, ಅಲ್ಟ್ರಾಸಾನಿಕ್, ಪೀಸೋ ಅಲ್ಟ್ರಾಸಾನಿಕ್ ದಿಂದ ನಾವು ಕ್ಲೀನ್ ಮಾಡ್ತೀವಿ. ವಾಟರ್ ಪ್ರೆಷರ್ ದಿಂದ ಕ್ಲೀನ್ ಮಾಡೋದ್ರಿಂದ ಯಾವುದೇ ರೀತಿಯ ನಿಮ್ಮ ಹಲ್ಲಿನ ಮೇಲಿನ ಪದರಗಳು ಸವಿಯುವುದಿಲ್ಲ. ಅದೇ ರೀತಿ ಯಾವುದೇ ರೀತಿಯಾದ ಸೆನ್ಸಿಟಿವಿಟಿ ನಿಮಗೆ ಆಗುವುದಿಲ್ಲ. ಯಾವುದೇ ಹಿಂಜರಿಕೆ ಇಲ್ಲದೆ, ಅಂಜಿಕೆ ಇಲ್ಲದೇನೆ ಬಂದು ನಿಮ್ಮ ಹಲ್ಲುಗಳನ್ನ ಸ್ವಚ್ಛ ಮಾಡಿಸಿಕೊಳ್ಳಿ. ವರ್ಷದಲ್ಲಿ ಒಂದು ಸಲ ಅಥವಾ ಎರಡು ಸಲ ಆದರೂ ನಿಮ್ಮ ಸಮೀಪದ ದಂತ ವೈದ್ಯರನ್ನು ಭೇಟಿಯಾಗಿ ನಿಮ್ಮ ಹಲ್ಲುಗಳನ್ನ ಸ್ವಚ್ಛ ಮಾಡಿಸಿಕೊಳ್ಳಿ. ಅದಕ್ಕಾಗಿ ಯಾವುದೇ ರೀತಿಯ ಹಲ್ಲುಗಳನ್ನು ಸ್ವಚ್ಛ ಮಾಡಿಸುವುದರಿಂದ ಸಡಿಲಗೊಳ್ಳುತ್ತದೆ, ಅದರ ಹಲ್ಲಿನ ಮೇಲಿನ ಪದರು ಹೋಗುತ್ತೆ, ಗ್ಯಾಪ್ ಆಗುತ್ತೆ, ಸೆನ್ಸಿಟಿವಿಟಿ ಆಗುತ್ತೆ ಅನ್ನೋ ಭಯ, ಹಿಂಜರಿಕೆ ಯಾವುದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡಿ. ಒಂದು ವಿಷಯ ಗೊತ್ತಾ? ಮನೆಯಲ್ಲಿನ ವಯಸ್ಸಾದಂತ ಹಿರಿಯರು ಹೇಳ್ತಾ ಇರ್ತಾರೆ, ನಮಗ್ಯಾಕಪ್ಪ ಹಲ್ಲುಗಳು ಅಂತ ಹೇಳಿ, ನಮಗೆ ನಾಡು ಹೋಗನ್ನತ್ತೆ, ಕಾಡ್ ಬಾ ಅನ್ನತ್ತೆ ಅಂತ ಇರ್ತಾರೆ. ಹಾಗಂತ ಹೇಳಿ ನೀವು ಸುಮ್ಮನೆ ಕುಳಿತುಕೊಳ್ಳಬೇಡಿ. ಅವರಿಗೆ, ವಯಸ್ಸಾದವರಿಗೆ ಹಲ್ಲಿನ ಸೆಟ್ಟುಗಳು ತುಂಬಾ ಉಪಯುಕ್ತನ ಅಥವಾ ಇಲ್ಲವ? ನಾವೇನ್ ಮಾಡ್ಬೇಕು ಅವರಿಗೆ? ನಮಗ ಹಲ್ಲಿನ ಸೆಟ್ಗಳ ಬಗ್ಗೆ ನಾವು ಎಷ್ಟು ಅವರಿಗೆ ನಾವು ತಿಳುವಳಿಕೆ ಕೊಡಬೇಕಾಗುತ್ತೆ. ಅದರ ಮುಂದಿನ ಭಾಗದಲ್ಲಿ ಹಲ್ಲಿನ ಸೆಟ್ಗಳ ಬಗ್ಗೆ ನಿಮ್ಗೆ ಆದಷ್ಟು ಬೇಗ ತಿಳಿ ಹೇಳಿಕೊಡ್ತೇನೆ. ನಮಸ್ಕಾರ.